ಏನಾಗಿತ್ತು ಸರ್?
ಇಲ್ಲ ರೀ, ನಮ್ಮ ಮನ್ಯಾಗ ನಮ್ಮ ಹೆಂಗಸ್ರ ಮಗ ಕೂಡಿ ಜಗಳಾಡಿ ಬಡ್ದಾರ ರೀ.
ಮುಂದೋಡ್ರಿ ಮತ್ತೆ ಮುಂದೋಡ್ ಮತ್ತೆ.
ಹಾಂ, ಹೇಳಿ, ಏನು?
ನನ್ನ ಹೆಂಡತಿ ಮಗ ಜಗಳಾಡಿ ರೀ, ಅವ ಆಸ್ತಿಗೋಸ್ಕರ ಜಗಳಾಡಿ ಬಡಿಯತ್ತಾರ ರೀ.
ಹಾಂ ಹಾಂ
ಹೊರಗೆ ಹಾಕ್ಯಾರ. ಒಮ್ಮೆ ಎರಡು ಮೂರು ಸಲ ಹೋಗೀನಿ ರೀ.
ಹಾಂ
ಮೊನ್ನೆ ನಡಿಕೆನ ಅಂತ ಹಾಕಿ ಬಿಟ್ಟರು. ಮತ್ತೀಗ ನನ್ನ ಹೆಂಡತಿ ಅಪ್ಪ ತಮ್ಮ ಕೂಡಿ ಒಟ್ಟು ನಂಗೆ ಆಸ್ತಿ ಬೇಕು, ಅವ ಆಸ್ತಿ ತೆಗೆಸ್ಕೊಂಡು ಹೊರಗೆ ಹಾಕೋಣದೆಲ್ಲ ಪ್ಲ್ಯಾನ್ ಮಾಡತ್ತಾರ ರೀ.
ಎಷ್ಟು ಆಸ್ತಿ ಇದೆ?
ಹಾಂ ರೀ,
ಎಷ್ಟು ಆಸ್ತಿ ಐತಿ ನಿಮ್ಗೆ?
ಎಷ್ಟು ಆಸ್ತಿ ಐತಿ?
ಆರು ಎಕರೆ ಐತ್ರಿ ನಂದು.
ಹಾಂ
ಆಕೆ ಸಲ ಒಂದು ಎಕರೆ ಹದಿನಾರು ಗುಂಟೆ ಹೆಚ್ಚೇನು ರೀ ಈಗ.
ಹಾಂ
ಅಟ್ ಆದ್ರೂ ಅವ್ರಿಗೆ ಇದಾರೆ ಎಲ್ಲನೂ ಬೇಕಾಗೈತೆ ರೀ.
ಅವ್ರವ್ರ ಹೆಸರೇನ್ರಿ? ಎಲ್ಲ ಹೆಸರು ಹೇಳ್ರಿ. ನಿಮ್ಮ ಮಗನ ಹೆಸರ, ನಿಮ್ಮ ಹೆಸರು.
ಹಾಂ ಸ ಮಗ ಸ ಹೆಂಡತಿ ಸಾವಿತ್ರಿ ಶಿವಗೌಡ ಪಾಟೀಲ್ ರೀ, ಅವ ಪ್ರಜ್ವಲ್ ಶಿವಗೌಡ ಪಾಟೀಲ್ ರೀ, ದುಂಡಪ್ಪ ಬಾಳಪ್ಪ ರಂಗಾಪುರಿ, ಮತ್ತು ದುಂಡಪ್ಪ ಬಾಳಪ್ಪ ರಂಗಾಪುರಿ ರೀ, ಅವ ಮಾಂತೂರು ಶನ್ ರಂಗಾಪುರಿ ರೀ ಬಾಳಪ್ಪ.
ಹಾಂ ಈಗ
ಹಾಂ,
ಎಷ್ಟು ವರ್ಷದಿಂದ ಹಿಂಗೆ ಗಲ ಗಲಾಟೆ ನಡೆದೈತಿ?
ಈಗ ಒಂದು ವರ್ಷ ಆತು ಭಾಳ ಜೋರು ಐತ್ರಿ.
ಹ್ಞೂ
ಈಗ ಬೆಳಗ್ಗೆ ಏನಾಗಿತ್ತು ರೀ?
ಬೆಳಿಗ್ಗೆ ಅದ ರೀ ಬಂಗಾರ ಐತ್ರಿ, ಈಗ ಆಕೆ ಹೊಂಟ್ಯಾರ ರೀ.
ಎಷ್ಟು ಎಷ್ಟು ಬಂಗಾರ ಇತ್ತು ರೀ?
ಅದು ಅಲ್ಲಿ ಕಾ ಒಬ್ರ ಮನ್ಯಾಗ ಪಂಚಿಕೆ ಐತ್ರಿ, ಅವ್ರ ಮನ್ಯಾಗ ಒಂದು ಐವತ್ತು ಲೀಟ್ರ್ ಬಂದಿದ್ದು ರೀ.
ಹಾಂ
ಅದು ಜಾಯಿಂಟ್ ಅಕೌಂಟ್ದಾಗ ಇಡು ಮಾತೈತ್ರಿ.
ಹ್ಞೂ
ಮತ್ತು ಏ ಇಲ್ಲ ನನ್ನ ಬಂಗಾರ ನಾ ಏನೇನು ರೀ, ನೀವು ತವ್ರ ಮನೆಯಿಂದ ಎಷ್ಟು ತಂದೆ ಅದು ತೊಗೊಂಡು ಹೋಗಿ ನನ್ನ ಡೈವರ್ಸ್ ಕೊಟ್ಟು ಹೋತಾತ.
ಹ್ಞೂ
ಕೋರ್ಟ್ನಿಂದ ಏನು ಬರ್ತಾನೆ ತೊಗೊಳಕ್ಕೆ ಯಾರ ನಂಗೆ ಡೈವರ್ಸ್ ಇಲ್ಲಿ ಕೊಡೋದಾರ ಕೋರ್ಟ್ ಹೋಗಿ ಕೂಡ ದಿನ ನನಗೆ ಊಟಕ್ಕೂ ಕೊಡೋದಿಲ್ಲ, ಹೀಗೆಲ್ಲ ಮಾಡಕ್ಕೆ ಹೋಗಬೇಡ, ನಿಂದು ಏನು ಕಾಯ್ದೆ ಸೀರೆ ಬಂದು ತೊಗೊಂಡು ಹೋಗ್ತೀನಿ ಇನ್ನು ನಾನು.
ಹ್ಞೂ ಹ್ಞೂ
ಏ ಏ ಎಲ್ಲೋ ಬಾವ ಹಂಗಾತ್ ಹಿಂಗಾತ್ ಬಾವ ಜೋಗ್ಯ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ರೀ.
ಹಾಂ ಏ
ಅವೆಲ್ಲ ನಿಮಗೆ ಬಿಡ್ತೇನೆ ನಾವು ಹುಡುಗಿಯರು ಬಾಯಿಗೆ ಬಂದಂಗೆ ಬೇದಾರ ಅವ್ರು.
ಹ್ಞೂ ಹ್ಞೂ
ಹ್ಞೂ
ಆಮೇಲೆ ಈಗ
ಒಟ್ಟೇನ ನಿಮ್ಗೆ
ಕಾರ್ ಗಾಡಿ ಸುಟ್ರಿ ಎಲ್ಲ, ಅವ್ರು ಪೆಟ್ರೋಲ್ ಹೋಗಿ ಸುಟ್ಟಿದಾರೆ ಕಾರ್ ಗಾಡಿ ರೀ.
ಬೆಳಗ್ಗೆ ಏನಾಗಿತ್ತು ರೀ? ಎತ್ತರಲ್ಲೇ ಸುಟ್ರಿ, ಹೆಂಗೆ ಸುಟ್ರಿ? ಹಾಂ, ನಿಮ್ಮ ನಿಮ್ಮ ಮೇಲೆ ಹಲ್ಲೆ ಮಾಡ್ಯಾರ?
ನಮ್ಮ ಮ್ಯಾಗ ಹಲ್ಲೆ ಮಾಡ್ಯಾರ, ಬಡ್ದಾರ ರೀ.
ಹಾಂ.
ಇದು ಎಷ್ಟನೇ ಸರಿ ನಿಮ್ಮ ಮ್ಯಾಗ ಹಲ್ಲೆ ಆಗೋದು ಈಗ?
ಈಗ ಎರಡು ಎರಡು ಮೂರು ಸರಿ ಆತ್ರ ನಾ ಎರಡು ಮೂರು ಸರಿ ಆಯ್ತು.
ಯಾಕೆ ನಿಮ್ಗೆ ಯಾರು ಕೇಳೋರು ಯಾರಿಲ್ಲ? ನಿಮ್ಗೆ ಯಾರು ಫ್ಯಾಮ್ಲಿ?
ಯಾರು ಇಲ್ರಿ ನಮ್ಮ ಫ್ಯಾಮ್ಲಿ ಹಿಂದೆ ಯಾರು ಇಲ್ರಿ, ನಾವು ಒಬ್ಬದನ್ ರೀ.
ಹ್ಞೂ ಹ್ಞೂ ಅಲ್ಲ, ನೀವು ರಾಷ್ಟ್ರ ಪ್ರಶಸ್ತಿ ಪುರಸ್ ಪುರಸ್ಕಾರ ಇದ್ದೀರಿ.
ಹ್ಞೂ ರೀ,
ಸೊ ಈ ಮಟ್ಟಕ್ಕೆ ಹಲ್ಲೆ ಆಗುತ್ತೆ.
ನಾನು ನೋಡಕ್ಕೆ ಆಗವತ್ರಿ ನಾ.
ಹಾಂ.
ನಾವು ಹೆಸ್ರು ಭೂಮಿ ತಾಯಿ ಮ್ಯಾಗ ಶ್ರಮ ಮಾಡಿ ದುಡ್ದು ನಾನು ಅವಾರ್ಡ್ ತೊಗೊಂಡ್ರೆ ಏ ಹಂಗಾತ್ ಹಿಂಗಾತ್ ಒಟ್ಟು ಹೊಚ್ಚಿಕಿಟ್ರಿ ಸರ್. ನಮ್ಮ ಮನೆಗೆ ಎಲ್ಲ ಮಂದಿ ಬರೋಣ ಮಾಡೋಣ.
ಯಾರ್ಯಾರು ಕೂಡ ಹಲ್ಲೆ ಮಾಡ್ಯಾರ ನಿಮ್ಮ ಮೇಲೆ?
ಈಗ ಮಗ ಹೆಂಡತಿ ಮಾಡ್ಯಾರ, ಅರವತ್ತು ಅವ್ರ ಮನೆಗೆ ಹೋಗ್ಯಾರ ಅವ್ರ.
ಹಾಂ
ಅಲ್ಲಿ ಏನು ತಾಯಾಗಿ ಬಂದೈತಿ ಆಮಲ್ ರೀ, ಬಂದ ಮೇಲೆ ತಾಗೈತ್ರಿ ಅದ.
ಹಾಂ ಹಾಂ
ಅಲ್ಲ, ನೀವು ಪ್ರೀತಿಲೇ ಬೆಳೆಸಿದ್ದು ಗಿಡಗಳೆಲ್ಲ, ಹಣ್ಣು ಹಂಪಲು ಗಿಡಗಳೆಲ್ಲ.
ಎಲ್ಲ ಟ್ಯಾಕ್ಟ್ರ್ ಹಾಸಿ ಮುರಿದಾರ ರೀ, ಟ್ಯಾಕ್ಟ್ರ್ ಹಾಸಿ ಮುರಿದಾರ.
ಹಾಂ.
ನೋಡ್ಕೊಂಬರೋರು ನೀವು ಎಲ್ಲ ಮುರಿದಾರ. ಅಲ್ಲಿ ಕಾರ್ ಗಾಡಿ ಸುಟ್ಟಿದಾರ ರೀ, ಈಕೋ ಕಾರ್ ಇತ್ತು.
ಹ್ಞೂ.
ಮೊನ್ನೆ ಧರ್ಮಸ್ಥಳದಾಗ ಒಂದು ಅವಾರ್ಡ್ ಕೊಟ್ರಿ ನಂಗೆ. ಸೊ ನ್ಯೂಸ್
ನಿಮ್ಗೆ ಯಾವ್ಯಾವ ಅವಾರ್ಡ್ ಬಂದವ್ರಿ?
ರಾಷ್ಟ್ರ ಪ್ರಶಸ್ತಿ ಬಂದಿರಿ ತಳಿ ಸಂರಕ್ಷಣೆಗೋಸ್ಕರ ರೀ. ಇದು ಸುವರ್ಣ ನ್ಯೂಸ್ ಕರ್ನಾಟಕ ರತ್ನ ಮಂದಿ ಧರ್ಮಸ್ಥಳ ಕೊಟ್ಟಾದ ರೀ. ಇವೆಲ್ಲ ಲೋಕಲ್ ಕೃಷಿ ರತ್ನ ರೀ, ಮತ್ತು ವಿಜಯ ಕರ್ನಾಟಕ ಇವು
ಈಗ ಏನು ಆಗ್ಬೇಕಂತೀರಿ ನೀವು?
ಎಲ್ಲ ಬಂದವ್ರಿ.
ಈಗ
ನಿಮ್ಗೆ ಏನಾಗ್ಬೇಕಂತ?
ಕರ್ನಾಟಕ ಸರ್ಕಾರದಿಂದ ಎಲ್ಲ ಅವಾರ್ಡ್ ಬಂದವ್ರಿ.
ಏನಾಗ್ಬೇಕಂತ?
ಈಗ ಎಫ್ I R ಅದು ಏನು ಮಾಡಿರಿ?
ಎಫ್ I R ಮಾಡಕ್ಕೆ ಬಂದೆ ಸರಿ.
ಹಾಂ,
ಹಾಂ,
ಈಗ ನಿಮ್ಗೆ ಏನಾಗ್ಬೇಕಂತ?
ಯಾರ ಮ್ಯಾಗ ಮಾಡ್ತಾ ಇದ್ದೀರಿ ಈಗ ಎಫ್ I R?
ಅದೇ ಈಗ ಹೋಗಿ ಮಾಡ್ತಾರೆ ಸರ್, ಯಾರ್ಯಾರ ಮ್ಯಾಗ ಮಾಡ್ಬೇಕು ಅನ್ನೋದು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಶಿವಗೌಡ ಮಲ್ಲಪ್ಪ ಪಾಟೀಲ್ ರೀ.
ಓಕೆ.
ಒಂದು ನ್ಯಾಯ ಬೇಕಾಯ್ತು ಗಂಡಸ್ರಿಗೆ, ಗಂಡು ಮಕ್ಳಿಗೆ ನ್ಯಾಯ ಬೇಕಾಯ್ತು ರೀ.
ಓಕೆ.
ಎಲ್ಲ ಹಿಂಗಾಗೈತೆ ರೀ, ಎಲ್ಲ ನೋಡೋದೇ ರೀ, ದೇಶ ತುಂಬ ಎಲ್ಲ ಅದೇ ನಡ್ದೈತಿ. ಹಾಂ ರೀ, ಹೌದಿಲ್ಲ ಅಂದ್ರಿ ನ್ಯಾಯ ಎಲ್ಲ ಐತ್ರಿ, ಎಲ್ಲೂ ನ್ಯಾಯ ಇಲ್ಲ ರೀ. ಅವ್ರೇನು ಅದಾಗೋದಾಗೈತಿ, ನಮ್ಮಂಥರ ಎಲ್ಲಿ ಹೋಗ್ಬೇಕ್ರಿ ಸರ್ ನಾವು?
ನಮ್ಗೆ ಅನ್ಯಾಯ ಎಟ್ಟಾಗತ್ತೆ ನಾ ಎಟ್ಟು ಬಡ್ಕೊಂಡ ನೋಡಿದ್ರಿ, ಎಟ್ಟು ಬಡ್ದಾರು, ಏನು ಮಾಡ್ತಾರ್ರಿ ಮನ್ಯಾಗ ಕಟ್ಟಿಗೆ ರೀ, ಒದ್ದಾರು ಬಡ್ದಾರು.
ಇರ್ಲಿ ಇಲ್ರಿ. ಎಲ್ಲಿ ಎತ್ತರಲ್ಲೇ ಬಡ್ದಾರ್ರಿ?
ಯಾರು ಮುಂದಿನ ಬರ್ಕೊಂಡು ಬರ್ರಿಲ್ಲ ನಾನು ಹೆಂಡ್ತಿ, ಯಾರು ಮುಂದಿನ ಬರ್ಕೊಡ್ಬಾರ, ಬಡಿಗೆ ತೊಗೊಂಡಿರ್ತಾರ ಅವ್ರಿಗೆ.
ಹಾಂ.
ಊರು ಮಂದಿ ಎಲ್ಲ ಬಂದ್ಯಾರ್ರಿ, ಅವ್ರು ಯಾರು ಅಂಜಿ ಪಾಪ ಅವ್ರಿಗೆ ಬಾಯಿ ಬಂದಂಗೆ ಬೇನ ಯಾರು ಒಬ್ರು ಬಿಡಿಸ್ಕೋಕ್ ಬರಲ್ರಿ.
ಹ್ಞೂ
ನಾನು ಸತ್ತ ಹೋಗ್ತೀನಿ ರೀ, ನಾ ಕಾರ್ ಗಾಡಿಗೆ ಕಾರ್ ಗಾಡಿ ಹಾಕಿರ್ರಿ, ಸತ್ತ ಹೋಗ್ತೀನಿ ನಾ.
ಹ್ಞೂ ಹ್ಞೂ ಹ್ಞೂ.
ಏನು ಪೆಟ್ರೋಲ್ ಹೆಸರು ಏನು ಪೆಟ್ರೋಲ್ ಸುರ್ದ?
ಪೆಟ್ರೋಲ್ ಪೆಟ್ರೋಲ್ ರೀ. ಹುಡುಗ ಇಬ್ಬರು ಮಂದಿ ರೀ, ಅವ್ರು ನಾ ಒಬ್ಬ ಗುದ್ದಾಡ್ದ ಅಟ್ ಗುದ್ದಾಡ್ದಾರೆ, ಒಬ್ಬ ಕೆಲಸ ಆಗ್ಲಿಲ್ಲ ರೀ. ನೀರು ನೀರು ಕೊಯ್ಸಿ ಓಡಿ ಆಯ್ತು ರೀ. ಈ ಫೋನ್ ಒಂದು ಕಸ್ಕೊ ಹಾಕತ್ರು, ಹಿಂಗಾಗಿ ಹುಡುಗ ಮುರಿದಾಡಿ ನಾ ತಪ್ಸ್ಕೊಂಡ್ ಬಂದೇನೆ ಸರ. ಇಷ್ಟು ಆಗೈತೆ ರೀ.
ಓಕೆ, ನಿಮ್ಮ ಹೆಸರು ರೀ?
ನನ್ನ ಹೆಸರು ಶಿವಗೌಡ ಮಲ್ಲಪ್ಪ ಪಾಟೀಲ್ ರೀ.
ಓಕೆ.
ಹಾಂ ರೀ.